ಡ್ರೋನ್ ಪೈಲಟ್ಗಳಿಗೆ ಹೆಚ್ಚುತ್ತಿದೆ ಬೇಡಿಕೆ, ಈ ಕೌಶಲ್ಯ ಕಲಿಯಲು ಇಲ್ಲಿದೆ ಅವಕಾಶ. ಡ್ರೋನ್ ಹಾರಿಸುವ ಕೌಶಲ್ಯ ಹೊಂದಿದವರಿಗೆ ಬೇಡಿಕೆ ಹೆಚ್ಚು, ಉದ್ಯೋಗ ಸೃಷ್ಟಿಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಈ ಕುರಿತು ಕೋರ್ಸ್ ಆರಂಭಕ್ಕೆ ದೆಹಲಿ ವಿವಿ ಮುಂದಾಗಿದೆ. ಇದು ಡ್ರೋನ್ಗಳನ್ನು ಹಲವು ಉದ್ದೇಶಕ್ಕೆ ಬಳಕೆ ಮಾಡಲಾಗುತ್ತದೆ. ಕೃಷಿ, ತಂತ್ರಜ್ಞಾನ ಭದ್ರತೆ, ಫೋಟೋಗ್ರಫಿ ಡ್ರೋನ್ ಬಳಕೆ ಹೆಚ್ಚುತ್ತಿದೆ. ಇದರಿಂದ ಡ್ರೋನ್ ಹಾರಿಸುವ ಕೌಶಲ್ಯ ಹೊಂದಿರುವವರಿಗೆ ಬೇಡಿಕೆ ಹೆಚ್ಚು, ಉದ್ಯೋಗ ಸೃಷ್ಟಿಯಾಗಿದೆ. ಇದರ ಕೌಶಲ್ಯ ಕಲಿಯಲು ಲಕ್ಷಾಂತರ ರೂಪಾಯಿ ವ್ಯಯ ಆಗುತ್ತದೆ. ಇದನ್ನು ಅರಿತ ದೆಹಲಿ ಯೂನಿವರ್ಸಿಟಿ ಇದೀಗ ಕೇವಲ ಹತ್ತು ಸಾವಿರ ರೂಪಾಯಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಡ್ರೋನ್ ಹಾರಾಟ ಕೌಶಲ್ಯ ಕಲಿಸಲು ಮುಂದೆ ಕೋರ್ಸ್ ಆರಂಭಿಸಿದೆ. ದೆಹಲಿ ವಿಶ್ವವಿದ್ಯಾಲಯ ನವೀನ ಕೌಶಲ್ಯ ಆಧಾರಿತ ಕೋರ್ಸ್ ಪರಿಚಯದಲ್ಲಿದೆ. ಇದರಲ್ಲಿ ಒಟ್ಟು ಹನ್ನೆರಡು ಕೌಶಲ್ಯ ಕೋರ್ಸ್ಗಳಿದ್ದು, ಎಲ್ಲವೂ ಹೊಸ ಕೌಶಲ್ಯವಾಗಿದ್ದು, ಈ ಮೂಲಕ ವಿದ್ಯಾರ್ಥಿಗಳು ಉದ್ಯೋಗ ಕಂಡುಕೊಳ್ಳಬಹುದಾಗಿದೆ. ಅದರಲ್ಲಿ ಇದೀಗ ಡ್ರೋನ್ ತಂತ್ರಜ್ಞಾನದ ಕೌಶಲ್ಯ ಕಲಿಸಲು ಸಜ್ಜಾಗಿದೆ. ಈ ಕುರಿತು ಮಾತನಾಡುತ್ತಿರುವ ವಿವಿಯ ಕೌಶಲ್ಯ ಕೇಂದ್ರ ಸಮಿತಿ ಅಧ್ಯಕ್ಷರಾಗಿರುವ ಪ್ರೊಫೆಸರ್ ಪಾಯಲ್ ಮೆಗೋ, ಸದ್ಯ ಕೇಂದ್ರದಲ್ಲಿ ಹನ್ನೆರಡು ಕೌಶಲ್ಯ ಆಧಾರಿತ ಕೋರ್ಸ್ಗಳನ್ನು ಪ್ರಾರಂಭಿಸಲಾಗಿದೆ. ಶೀಘ್ರದಲ್ಲೇ ಡ್ರೋನ್ ಆಧಾರಿತ ಕೋರ್ಸ್ ಕೂಡ ಸೇರಲಿದೆ ಎಂದರು. ಈ ಕೋರ್ಸ್ ಸಂಪೂರ್ಣ ಹೊಸದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಡ್ರೋನ್ ಬಳಕೆ ಹೆಚ್ಚಾಗಿದೆ. ಆದರೆ ಇದರ ಹಾರಾಟದ ಕೌಶಲ್ಯ ಹೊಂದಿರುವ ತರಬೇತುದಾರರ ವೈಯಕ್ತಿಕ ಕೊರತೆ ಮಾರುಕಟ್ಟೆಯಲ್ಲಿದೆ. ಇದನ್ನು ಅರಿತು ಈ ಕೋರ್ಸ್ ಆರಂಭಿಸಲು ಮುಂದಾಗಿದೆ ಎಂದರು. ಡ್ರೋನ್ ಕೋರ್ಸ್ಗೆ ಪೈಲಟ್ ತರಬೇತಿ ಆರಂಭಿಸುವ ಮೊದಲು ಜುಲೈಯಲ್ಲಿ ಕಾಲೇಜು ತೆರೆಯುವಾಗ ಕಾಲೇಜುಗಳಲ್ಲಿ ಈ ಕುರಿತು ಪ್ರಾತ್ಯಕ್ಷಿಕೆ ನಡೆಸಲಾಗುತ್ತದೆ. ಹಿಂದಿನ ಇದರ ಹಿಂದಿನ ಉದ್ದೇಶ ಈ ಕೋರ್ಸ್ ಬಗ್ಗೆ ಆಸಕ್ತಿ ಹೊಂದಿರುವ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವುದು. ಇದರಿಂದ ವಿದ್ಯಾರ್ಥಿಗಳು ಕಲಿಕೆ ಪ್ರಯೋಜನ ಪಡೆಯಬಹುದಾಗಿದೆ. ಹೇಗೆ ಹಾರಾಟ? ಫಿಲ್ಮ್ ಡ್ರೋನ್ ಹಾರಾಟ ನಡೆಸುವ ಕುರಿತು ಪ್ರಮುಖ ಕಂಪನಿಗಳೊಂದಿಗೆ ಒಪ್ಪಂದ ಸಹಿ ಹಾಕಲಾಗುವುದು. ಈ ಕೋರ್ಸ್ ಅಡಿ ಡ್ರೋನ್ ಹಾರಾಟ ಕಲಿಕೆ ಮತ್ತು ಅದರ ದುರಸ್ತಿ ಕಾರ್ಯ ಸೇರಿದಂತೆ ಸಂಪೂರ್ಣ ಮಾಹಿತಿ ಕುರಿತು ತಿಳಿಸಿ ಹೇಳಲಾಗುವುದು. ಈ ಕೋರ್ಸ್ ಆಗಸ್ಟ್ ಸೆಪ್ಟೆಂಬರ್ನಿಂದ ಪ್ರಾರಂಭವಾಗಿದೆ. ಕೋರ್ಸ್ ಅಡಿ ಕೌಶಲ್ಯ ಪಡೆದ ವಿದ್ಯಾರ್ಥಿಗಳು ಸುಲಭವಾಗಿ ಒಪ್ಪಂದವಾದ ಕಂಪನಿಗಳಲ್ಲಿ ಕೂಡ ಕಾರ್ಯನಿರ್ವಹಿಸಬಹುದಾಗಿದೆ. ಇಲ್ಲಿ ಸ್ವಯಂಉದ್ಯೋಗ ಕಂಡುಕೊಳ್ಳಬಹುದಾಗಿದೆ. ಕಿಡ್ನಿ ಸಮಸ್ಯೆಯಿಂದ ಬಳಲುವವರಿಗೆ ಗುಡ್ ನ್ಯೂಸ್, ಹೀಗಿದೆ ಸಂಶೋಧಕರ ಸಲಹೆ. ಕಿಡ್ನಿ ದುರಸ್ತಿ ಮತ್ತು ಪುನಃಸ್ಥಾಪಿಸಲು ಕಡಿಮೆ ಉಪ್ಪು ಸೇವನೆ ಪ್ರಮುಖವಾಗಿದೆ ಎಂಬುದನ್ನು ನಾವು ಅಚಲವಾಗಿ ನಂಬುತ್ತೇವೆ ಎಂದು ಲೇಖಕರು ತಿಳಿಸುತ್ತಾರೆ. ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಸಂತಸದ ಸುದ್ದಿಯನ್ನು ಕ್ಯಾಲಿಫೋರ್ನಿಯಾ ಸಂಶೋಧಕರು ನೀಡಿದ್ದಾರೆ. ಹಾನಿಗೊಂಡ ಕಿಡ್ನಿ ಕೋಶವನ್ನು ಪುನರ್ಸ್ಥಾಪಿಸಲು ಇರುವ ಪ್ರಮುಖ ಮಾರ್ಗ ಎಂದರೆ ಕಡಿಮೆ ಉಪ್ಪು ಸೇವನೆ ಮತ್ತು ಕಡಿಮೆ ದೇಹ ದೇಹ ದ್ರವ ಎಂದು ಅಮೆರಿಕದ ವಿಜ್ಞಾನಿಗಳು ತಿಳಿಸಿದ್ದಾರೆ. ಕಿಡ್ನಿ ಪುನರ್ಸ್ಥಾಪನೆ ಪ್ರಚೋದಿಸುವ ಅಂಶಗಳ ಕುರಿತು ಅಂಗಾಂಶ ಕೋಶ ವಿಜ್ಞಾನಿ ಪೀಟರ್ ಚಟರ್ಜಿ ನೇತೃತ್ವದಲ್ಲಿ ಇಲಿಗಳ ಮೇಲೆ ಅಧ್ಯಯನ ನಡೆಸಲಾಗಿದೆ. ಕಿಡ್ನಿಯ ಜೀವಕೋಶಗಳು ಮಕ್ಯುಲಾ ಡೆನ್ಸಾ ಎಂಬ ಪ್ರದೇಶದ ಮೇಲೆ ಅವಲಂಬಿತವಾಗಿರುತ್ತದೆ. ಇದು ಉಪ್ಪನ್ನು ಗ್ರಹಿಸುತ್ತದೆ, ಹಾಗೆಯೇ ಶೋಧನೆಯ ಮೇಲೆ ನಿಯಂತ್ರಣವನ್ನು ಹೊಂದಿರುತ್ತದೆ. ಹಾರ್ಮೋನ್ ಸ್ರವಿಸುವಿಕೆ ಸೇರಿದಂತೆ ಇತರ ಪ್ರಮುಖ ಕಾರ್ಯಗಳಲ್ಲಿ ಇದರ ಪ್ರಮುಖವಾಗಿದೆ ಎಂದಿದ್ದಾರೆ.
ಈ ಕುರಿತ ಅಧ್ಯಯನವನ್ನು the journal of technology ಇನ್ವೆಸ್ಟಿಗೇಷನ್ನಲ್ಲಿ ಪ್ರಕಟಿಸಲಾಗಿದೆ. ಪ್ರಸ್ತುತ ಸದ್ದಿಲ್ಲದೆ ಕಾಡುವ ಮೂತ್ರಪಿಂಡ ರೋಗಕ್ಕೆ ಯಾವುದೇ ಉಪಶಮನವಿಲ್ಲ. ಕಿಡ್ನಿ ಸಮಸ್ಯೆ ಗೊತ್ತಾಗುವ ಹೊತ್ತಿಗೆ ಅದು ಹಾನಿಗೀಡಾಗಿದ್ದು, ಅದಕ್ಕೆ ಉಳಿಯುವ ಮಾರ್ಗ ಕಸಿ ಹಾಗೂ ಡಯಾಲಿಸಿಸ್ ಆಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕಿಡ್ನಿ ಸಮಸ್ಯೆ ಹೆಚ್ಚುತ್ತಿದ್ದು, ಮೊದಲ ಬಾರಿಗೆ ಪೆಟಿ ಪೆಡಡಿ ಅಥವಾ ಸಹೋದ್ಯೋಗಿಗಳು ಸಾಂಪ್ರದಾಯಿಕವಲ್ಲದ ಪದ್ಧತಿ ಅನುಸರಿಸುತ್ತಾರೆ. ಇದಕ್ಕೆ ಅವರು ಕಿಡ್ನಿ ಹೇಗೆ ಪುನಶ್ಚೇತನ ಕಾಣುವಂತಹ ವಿಫಲ ಹೊಂದುತ್ತದೆ ಎಂಬುದರ ಅಧ್ಯಯನ ಬದಲಾಗಿ ಆರೋಗ್ಯಕರ ಮೂತ್ರಪಿಂಡದ ಮೂಲ ಹೇಗೆ ವಿಕೋಚನಗೊಳ್ಳುತ್ತದೆ ಎಂಬುದನ್ನು ಗಮನಿಸಲಾಗುತ್ತದೆ.